ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ಮೊದಲು ಗಳಿಸೋಕೆ ಹೋರಾಟ, ಗಳಿಸಿದ ಮೇಲೆ ಉಳಿಸೋಕೆ ಹೋರಾಟ, ಉಳಿಸಿದ ಮೇಲೆ ನೆಮ್ಮದಿಯ ಹುಡುಕಾಟ, ಕೊನೆಗೆ ಗಳಿಸಿದ್ದೆಲ್ಲ ಯಾರಿಗೋ ಬಿಟ್ಟು ಖಾಲಿ ಕೈಯಲ್ಲಿ ನಾಲ್ಕು ಜನರ ಹೆಗಲ ಮೇಲೆ ಓಟ ನಮ್ಮ ಓಟ. <laughs> ಇದಂತೂ ಜೀವನದ ತುಂಬ ಸತ್ಯವಾದ ಸಂಗತಿ ಅಲ್ವಾ? ಇದು ಸೋಮವಾರದ ಲಾಗ್ ಆಗಿರುತ್ತೆ. ಇವತ್ತು ನನ್ನ ಡೇ rangoli ಯಿಂದನೇ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಇವತ್ತಿನ ತಿಂಡಿಗೆ ನಾನು ಟೊಮೊಟೊ ಬಾತ್ನ ಮಾಡ್ಕೊಂಡಿದ್ದೆ. ಮೊದಲನೇದಾಗಿ 2 ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿನ ಬೇಯಿಸಿ ಹಾರಲಿಕ್ಕೆ ಎತ್ತಿಟ್ಕೊಂಡಿದ್ದೆ. ಒಂದು ಮಿಕ್ಸಿ ಜಾರ್ಗೆ ಅಷ್ಟನ್ನು ಸೇರಿಸಿ ಗ್ರೈಂಡ್ ಮಾಡಿ ಒಂದು ಪಾತ್ರೆಗೆ 1 ಸ್ಪೂನ್ ತುಪ್ಪ, 1 ಸ್ಪೂನ್ ಎಣ್ಣೆನ ಸೇರಿಸಿ ಅದಕ್ಕೆ ಬೇಲಿವ್ ಪಲಾವ್ ಮಸಾಲೆನ ಆ್ಯಡ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಈರುಳ್ಳಿನ ಸೇರಿಸ್ಕೊಂಡು ನಂತರ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡಿ ಅದಕ್ಕೆ ಹಸಿ ಬಟಾಣಿನ 1 ಕಪ್ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇಷ್ಟನ್ನು ಬಾಡಿಸಿದ ನಂತರ ನಾನಿಲ್ಲಿ 2ರಿಂದ 3 ನಿಮಿಷ ಬಟಾಣಿ ಬೇಯಲಿಕ್ಕೆ ಬಿಟ್ಟು ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಉದ್ದಕ್ಕೆ ಕಟ್ ಮಾಡಿರೋಂಥ ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ರುಬ್ಬಿಟ್ಟಂಥ ಟೊಮೊಟೊ ಪ್ಯೂರಿನೂ ಕೂಡ ಸೇರಿಸ್ಕೊಂಡು ಒಂದು 2ರಿಂದ 3 ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಬಿಟ್ಕೊಳ್ಳೋ ಅಷ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಈ ಹಂತದಲ್ಲಿ ನಾವು ಇದಕ್ಕೆ 1 ಸ್ಪೂನಷ್ಟು ಅರಿಶಿನ ಹಾಗೆ ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸ್ಕೊಳ್ಬೇಕಾಗತ್ತೆ. ಅದನ್ನು 2 ನಿಮಿಷ ಈ ರೀತಿಯಾಗಿ ಕುದಿಯೋದಕ್ಕೆ ಬಿಟ್ಟು ಅದಕ್ಕೆ ತೊಳೆದಿಟ್ಕೊಂಡಂಥ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದಾ ನೋಡಿ ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಕೊತ್ತಂಬರಿ ಹಾಗೆ ಪುದೀನನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು 2 ಕುದಿ ಬರೋವರೆಗೂ ಬಿಟ್ಟು ನಂತರ ಇದನ್ನು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ತಗೊಂಡ್ರೆ ರುಚಿ ರುಚಿಯಾದ ಹಾಗೆ ಬಿಸಿ ಬಿಸಿಯಾದ ಟೊಮೊಟೊ ಬಾತ್ ತುಂಬಾ ರುಚಿಯಾಗಿ ರೆಡಿಯಾಗುತ್ತೆ. ಇದ್ರ ಜೊತೆ ನಾನು ಮೊಸರು ಬಜ್ಜಿನ ಮಾಡಿಕೊಂಡು ಸರ್ವ್ ಮಾಡಿದ್ದೆ. ನೀವು ಬೇಕಿದ್ರೆ ಇದಕ್ಕೆ ಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಹೊಂದುತ್ತೆ ಕೂಡ. ನಂತರ ನಾನಿಲ್ಲಿ ಒಂದು ಬೆಡ್ ಸ್ಪ್ರೆಡರ್ನ ಬುಕ್ ಮಾಡಿದ್ದೆ, ಮೀಶೋ ಅಲ್ಲಿ ಬುಕ್ ಮಾಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಷ್ಟೇ ನನಗೆ ಈ bedsheet ಡೆಲಿವರ್ ಆಗಿದೆ. ಹೇಗಿದೆ ಕ್ವಾಲಿಟಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಇದು 5 ಸೆಟ್ ಆಗಿರುತ್ತೆ. ಮೊದಲದಾಗಿ ಇದಕ್ಕೆ ಒಂದು bedsheet ನ್ನು ಕೊಟ್ಟಿದ್ದಾರೆ ನೋಡಿ, ಅಂದರೆ ಬೆಡ್ ಸ್ಪ್ರೆಡರ್ನ ಕೊಟ್ಟಿದ್ದಾರೆ. ತುಂಬಾ ಕ್ವಾಲಿಟಿ ಆಗಿತ್ತು. ಆ ಫ್ಲೋರಲ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಕ್ವಾಲಿಟಿ ಕೂಡ ತುಂಬಾ ಸಾಫ್ಟಾಗಿತ್ತು. ಸೊ ಟಚ್ ಆ್ಯಂಡ್ ಫೀಲ್ ಮಾಡಿದಾಗ ತುಂಬಾ ಕೂಲ್ ಅಂತ ಅನ್ನಿಸ್ತಾ ಇತ್ತು. ಅದು ಕ್ಲಾತ್ ಕೂಡ ತುಂಬಾ ಸಾಫ್ಟಾಗಿ ನೈಸಾಗಿ ಫೀಲ್ ಆಗ್ತಾಯಿತ್ತು. ನನಗೆ ಆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಇದು ವೈಟ್ ಅಲ್ಲ, ಕ್ರೀಮಿ ಕಲರಲ್ಲಿರೋವಂಥ ಬೆಡ್ ಸ್ಪ್ರೆಡರ್ ಅಂತಲೇ ಹೇಳ್ಬೋದು. ನೋಡಿ, ಫ್ಲೋರಲ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಾವು ನೀಟಾಗಿ ಬೆಡ್ಗೆ ಹಾಕಿದಾಗ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ ಕೂಡ. ಸೊ ಅದು ಬ್ಯಾಕ್ ಸೈಡ್ ಕೂಡ ಈ ರೀತಿಯಾಗಿ ಫ್ರಂಟಲ್ಲಿ ಪ್ರಿಂಟ್ ಮಾಡಿರೋದು ಬ್ಯಾಕ್ ಸೈಡ್ ಕೂಡ ನಮಗೆ ವಿಸಿಬಲ್ ಆಗುತ್ತೆ. ಈ ರೀತಿಯಾಗಿ ಇರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಹಾಗೆ ಇದರಲ್ಲಿ ತುಂಬಾ ವೆರೈಟೀಸ್ ಆಫ್ ಕಲರ್ ಇತ್ತು. ಸೊ ನಾನು ಆಲ್ಮೋಸ್ಟ್ ಒಂದು ಬ್ರೌನ್ ಕಲರ್ ಶೇಡಲ್ಲಿ ಬುಕ್ ಮಾಡಿದ್ದೆ, ಬಟ್ ನನಗೆ ವೈಟ್ ರಿಸೀವ್ ಆಗಿದೆ. ಪರವಾಗಿಲ್ಲ, ತುಂಬಾ ಇಷ್ಟ ಆಯಿತು. ರಿಟರ್ನ್ ಮಾಡೋಕ್ಕೆ ಮನಸ್ಸಿಲ್ಲ, ಚೆನ್ನಾಗಿತ್ತಲ್ವ, ಹಾಗಾಗಿ ಇದು ಓಕೆ. ನಾನು ಸರ್ಚ್ ಮಾಡಿದಾಗ ವೈಟ್ ಕಲರ್ ನನಗೆ ಅವೈಲೇಬಲ್ ಇರಲಿಲ್ಲ. ಬ್ರೌನು, ಪಿಂಕು, ಯೆಲ್ಲೋ ಈ ರೀತಿಯಾಗಿತ್ತು. ಸೊ ನಾನು ಹಾಗಾಗಿ ಬ್ರೌನ್ ಕಲರ್ನ ಬುಕ್ ಮಾಡಿದ್ದೆ, ಬಟ್ ನನಗೆ ವೈಟೇ ಡಿಲಿವರ್ಡ್ ಆಗಿದೆ. ಚೆನ್ನಾಗಿದೆ ಅನ್ನೋ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಇದು ಎರಡು ದಿಂಬು ಕವರ್ ಬಂದಿದೆ, ಅಂದರೆ ಪಿಲ್ಲೋ ಕವರ್ ಬಂದಿದೆ ನೋಡಿ. ಆ ಕವರ್ಗೆ ತುಂಬಾ ಚೆನ್ನಾಗಿ ಈ ರೀತಿಯಾಗಿ ಮಿಷಿನ್ನಿಂದ ಡಿಸೈನನ್ನು ಮಾಡಿದ್ದಾರೆ ಥ್ರೆಡ್ಡಲ್ಲಿ. ತುಂಬಾ ಚೆನ್ನಾಗಿದೆ ಅದಂತೂ. ಟಚ್ ಮಾಡಿದ್ರೆ ಏನೋ ಒಂಥರ ಖುಷಿ ಆಗುವಂಥ ಫೀಲ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಸ್ತ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಎರಡು ಪಿಲ್ಲೋ ಕವರ್ನ ಕೊಟ್ಟಿದ್ದಾರೆ. ನಂತರ ಇದ್ರ ಜೊತೆನೇ ಈ ರೀತಿಯಾಗಿ ಪುಟ್ಟು ಪುಟ್ಟು ಎರಡು ಕುಷನ್ನ ಕೊಟ್ಟಿದ್ದಾರೆ. ಇದಂತೂ ಮಸ್ತ್ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ಆದಂಥದ್ದು ಅಂದರೆ ಈ ಎರಡು ಕುಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎರಡು ಕುಷನ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಅದು ಇನ್ಸೈಡ್ ಏನಿದೆ ಅಂತ ಎಲ್ಲ ಚೆಕ್ ಮಾಡಿದ್ದೀನಿ. ಸ್ಪಾಂಜನ್ನೇ ಹಾಕ್ಬಿಟ್ಟು ಕೊಟ್ಟಿದ್ದಾರೆ ಅದರಲ್ಲಿ ನೋಡಿ. ಈ ರೀತಿಯಾಗಿ ಕುಷನ್ನ ಕೆಳಗಡೆ ಹಾಕಿದ್ರೆ ಅದು ಮೂವ್ ಆಗುತ್ತೆ, ಅಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಅದರೊಳಗಡೆ ಸ್ಪಾಂಜನ್ನೇ ಹಾಕಿಬಿಟ್ಟು ನೀಟಾಗಿ ಮಾಡಿಕೊಟ್ಟಿದ್ದಾರೆ ಕುಷನ್ನ. ಹಾಗೆ ನಾವೇನು ಈ ಕವರ್ ಇದೆ ನೋಡಿ, ಅದನ್ನು ರಿಮೂವ್ ಮಾಡಿ ಕೂಡ ವಾಶ್ ಮಾಡ್ಕೊಳ್ಬೋದು. ಈ ಕುಷನ್ ಕವರ್ಗಳನ್ನ ರಿಮೂವ್ ಮಾಡಿ ವಾಶ್ ಮಾಡ್ಕೊಳ್ಬೋದು. ಅದಕ್ಕೆ ಜಿಪ್ ಕ್ವಾಲಿಟಿ ಆಗಿರ್ಬೋದು, ಇನ್ ಡೀಟೇಲಾಗಿ ಚೆಕ್ ಮಾಡಿದ್ದೀನಿ. ತುಂಬಾ ಕ್ವಾಲಿಟಿ ಆಗಿರುವಂಥ ಪ್ರಾಡಕ್ಟ್ನ ಯೂಸ್ ಮಾಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ಜಿಪ್ನ ಈ ರೀತಿಯಾಗಿ ರಿಮೂವ್ ಮಾಡಿದ್ರೆ ಒಳಗಡೆ ಆ ಸ್ಪಾಂಜ್ನ ಒಂದು ನಾರ್ಮಲ್ ಕ್ಯಾರಿ ಬ್ಯಾಗ್ ಕವರ್ ಬರುತ್ತಲ್ಲ, ಕಾಟನ್ ಕ್ಯಾರಿ ಬ್ಯಾಗ್, ಆ ಥರದ್ರಲ್ಲಿ ಸ್ಪಾಂಜ್ನ ಹಾಕ್ಬಿಟ್ಟು ಈ ರೀತಿ ಕುಷನಲ್ಲೇ ಹಾಕಿ ಕವರಲ್ಲಿ ಫಿಲ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಜಸ್ಟ್ ಈ ರೀತಿಯಾಗಿ ಓಪನ್ ಮಾಡಿಬಿಟ್ಟು ನಾವು ಕುಷನ್ ಕವರ್ನ ವಾಶ್ ಮಾಡಿ ಮತ್ತು ಈ ರೀತಿಯಾಗಿ ಫಿಲ್ ಮಾಡಿಬಿಟ್ಟು ನಾವು ಯೂಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕ್ವಾಲಿಟಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದು ಬೇಕು ಅಂತ ಅನಿಸಿದ್ರೆ ನಾನು ಈ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇರೋರು ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಇದಂತೂ ನನಗೆ ತುಂಬಾ ಅಫೋರ್ಡಬಲಾಗಿ ಸಿಕ್ತು ಅಂತಲೇ ಹೇಳ್ಬೋದು. 5 ಪೀಸ್ ಸೆಟ್ ಅಂತಲೇ ಹೇಳ್ಬೋದು. ನೋಡಿ, ಒಂದು bedsheet, ನಂತರ 2 ಕುಷನ್ಸ್, ಹಾಗೆ 2 ಪಿಲ್ಲೋ ಕವರ್ಸ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಕ್ಯಾರಿ ಬ್ಯಾಗ್ ಕೂಡ ತುಂಬಾ ಚೆನ್ನಾಗಿದೆ. ನಮಗೆ ಇದು ಬೇಡ ಬೇರೆದು ಹಾಕ್ಕೊಳ್ತೀವಿ ಅಂತಂದಾಗ ಈ ರೀತಿಯಾಗಿ bedsheet ನ ನೀಟಾಗಿ ಫೋಲ್ಡ್ ಮಾಡಿ ಆ ಕ್ಯಾರಿ ಬ್ಯಾಗ್ಗೆ ಹಾಕಿ ಎತ್ತಿಟ್ಬೋದು. ಫುಲ್ ಸೆಟ್ ಒಂದರಲ್ಲೇ ಇಡೋ ಅಂಥ ಕವರ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ 2 ಕುಷನ್ ಏನಿದೆ ಅದನ್ನು ಕೂಡ ಅದರಲ್ಲೇ ಸೇರಿಸಿ ಇಡ್ಬೋದು. ಅದು ಸ್ಪಾಂಜ್ ಆಗಿರೋದ್ರಿಂದ ನಮಗೆ ಇಡೋದಕ್ಕೆ ಕಷ್ಟ ಅನಿಸಲ್ಲ. ಅದು ಏನಿದೆ ಅದು ಪ್ಲೇಸ್ನ ಕಂಫರ್ಟಬಲಾಗಿ ಫೀಲ್ ಆಗುತ್ತೆ. ಮೀಶೋದಲ್ಲಿ ಈ ಪ್ರಾಡಕ್ಟ್ಗೆ ತುಂಬ ಜನ ರಿವ್ಯೂಸ್ನ ಕೊಟ್ಟಿದ್ದಾರೆ, ಗುಡ್ ರಿವ್ಯೂಸ್ ಅಂತಲೇ ಹೇಳ್ಬೋದು. ಸೊ ಅದನ್ನು ರಿವ್ಯೂಸ್ನ ಚೆಕ್ ಮಾಡಿನೇ ನಾನು ಬುಕ್ ಮಾಡಿದ್ದು. ಸೊ ಒಳ್ಳೆ ಕ್ವಾಲಿಟಿ ಆಗಿರೋ ಅಂಥ bedsheet ನನಗೆ ಸಿಕ್ತು, ಬೆಡ್ ಸ್ಪ್ರೆಡರ್ ನನಗೆ ಸಿಕ್ತು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಆ ಕವರ್ಗೆ ಹಾಕಿ ಫಿಲ್ ಮಾಡಿ ನಾವು ಎತ್ತಿಟ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಗುಡ್ ಕ್ವಾಲಿಟಿ ಪ್ರಾಡಕ್ಟ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಇದು ಜಸ್ಟ್ ನನಗೆ 413 ರುಪೀಸ್ಗೆ ಸಿಕ್ತು, ವರ್ತಬಲ್ ಅಂತ ಅನ್ನಿಸ್ತು. ನಮ್ಮನೇಲಿ rangoli ಹಾಕಿ ಒಂದು ಅರ್ಧ ಗಂಟೆನೂ rangoli ಇರಲ್ಲ. ಯಾಕಂದರೆ ನಮ್ಮ ಯಜಮಾನ್ರು ನೋಡಿ, ನಮ್ಮ ಮನೆ ಮಹಾರಾಜರು ಈ ರೀತಿ ಹೋಗ್ಬಿಟ್ಟು ಮಲ್ಕೊಬಿಡ್ತಾರೆ rangoli ಮೇಲೆ. ಆ rangoli ಎಲ್ಲ ಮೈಗೆ ಹತ್ತಿಸ್ಕೊಂಡು ಒಳಗಡೆ ಬಂದು ಒಳಗಡೆನೂ ಗಲೀಜು ಮಾಡ್ತಾರೆ. ಏನಾದರೂ ಕೇಳೋಕ್ಕೋದ್ರೆ ಮೂತಿ ನೋಡಿ ಎಷ್ಟು ಇನ್ನೋಸೆಂಟ್ ಆಗಿದೆ. ಅವರಪ್ಪ ಬೆಳಗ್ಗೆ ಅಷ್ಟೇ ಫೇಸ್ ಹತ್ರ ಇರೋ ಹೇರೆಲ್ಲ ಕಟ್ ಮಾಡಿಬಿಟ್ಟು ಸ್ನಾನ ಮಾಡಿಸಿ ಹೋಗಿದ್ದಾರೆ. ಅರ್ಧ ಗಂಟೆನೂ ಹಾಗಿಲ್ಲ, ಅಲೆ ಕೊಳಕ ಆಗಿಬಿಟ್ಟಿದ್ದಾರೆ ಇವರು.
ಸುಂದ್ರ ಸುಂದ್ರ ಸುಬ್ಬ.
ಹಸು ಸೌಂಡ್ ಕೇಳಿ ಗೆಜ್ಜೆ ಸೌಂಡನ್ನ ಬೇಗನೆ ಓಡಿ ಬಂದು ಈ ರೀತಿಯಾಗಿ ನೋಡ್ತಾ ಇದ್ದಾನೆ. ಹಸು ಅಂದರೆ ತುಂಬ ಇಷ್ಟ, ಕುರಿ ಮೇಕೆ ಹಸು ಅಂದರೆ ತುಂಬಾ ಇಷ್ಟ, ಬಂದು ನೋಡಿಬಿಡ್ತಾನೆ. ಸೊ ಅದು ಮುಂದೆ ಹೋಗಿದ್ದಕ್ಕೆ ಈ ರೀತಿಯಾಗಿ ಸಪ್ಪಗೆ ಕೂತಿದ್ದಾನೆ ಇಲ್ಲಿ ಬಂದುಬಿಟ್ಟು.
ಸುಬ್ಬುನಾ ಸುಬ್ಬುನ ನೀವು ಸೆಕೆಂಡ್ ಕೊಡಿ, ಸೆಕೆಂಡ್ ಕೊಡಿ, second second. High five. Right hand, right hand, right ಹ್ಯಾಂಡಲ್ಲಿ ಕೊಡು. Very good. ಕಿಶಿ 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 ಹೆಂಗೆ ಕೊಡ್ತೀವಿ? ಕಿಶಿ ಕೊಡು.
ಹಾಗೆಯೇ ಮನೇಲಿ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸಂಜೆ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಸಂಜೆ ಸ್ವಲ್ಪ ರೆಡಿಯಾಗಿ ಆಫೀಸ್ ಹತ್ರ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೆ. ಸ್ಕೂಲ್ ಕೂಡ ಬಿಟ್ಟಿತ್ತು ನೋಡಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟಾಡ್ಕೊಂಡು ಹೋಗ್ತಾಯಿದ್ರು. ಇದೆಲ್ಲ ನೋಡಿದಾಗ ನನ್ನ ಸ್ಕೂಲ್ ಡೇಸೇ ನೆನಪಾಯಿತು ಅಂತ ಹೇಳ್ಬೋದು. ಆಫೀಸ್ ಹತ್ರ ಬಂದರೆ ಅಪ್ಪು ಒಂದು ಲ್ಯಾಪ್ಟಾಪಲ್ಲಿ ಅವ್ರ ಕಂಪನಿ ಕೆಲಸನ ಮಾಡಿಕೊಂಡು ಇನ್ನೊಂದು ಲ್ಯಾಪ್ಟಾಪಲ್ಲಿ ಈ ರೀತಿ ಕಾಮಿಡಿ ಸ್ಟೋರೀಸ್ನ ಹಾಕ್ಕೊಂಡು ನೋಡಿಕೊಂಡು ಕೂತಿದ್ರು. ಅದನ್ನ ನೋಡಿದಾಗ ಒಂಥರ ಖುಷಿ ಅನ್ನಿಸ್ತು. ಕಸ್ಟಮರ್ ಇಲ್ದಾಗ ಅವ್ರು ಇದೇ ಥರ ಮಾಡ್ತಾರೆ. ಸೊ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಟ್ಯಾಟೂ ಹಾಕ್ತೀನಿ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ರು.
ಓ, ಇನ್ನೆಲ್ಲೂ ಜಾಗ ಸಿಗ್ಲಿಲ್ವಾ?
ತುಂಬಾ ಫನ್ನಿಯಾಗಿತ್ತು ಅಂತಲೇ ಹೇಳ್ಬೋದು.
ಇಲ್ಲ ರಕ್ಷಿತಾ.
ಸಾಮಾನ್ಯವಾಗಿ ಅವರು ಯಾವಾಗಲೂ ಇದೇ ರೀತಿಯಾಗಿ ಇರ್ತಾರೆ.
ಏ ಇಲ್ಲ, ಈ ಥರ ಬರೀದೆ ನೀರಿಗೆ ಹಾಕೊಂಡು ಕುಡಿಯೋದು ಗ್ಯಾಸ್ ಫಾಸ್ಟ್.
ಪೆನ್ನಲ್ಲಂತಿ ಕೆತ್ತು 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 ಸ್ಕಿನ್ನೇ ಹೊರಗಡೆ ಬರೋ ರೀತಿಯಾಗಿ ಈ ರೀತಿಯಾಗಿ ಬರೆದಿದ್ದಾರೆ. ನೀವೇ ನೋಡಿ ಏನು ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಟೈಮ್ ತೊಗೊಂಡು ಇದನ್ನು ತುಂಬ ಪೇಷನ್ಸಾಗಿ ಬರೆದಿದ್ದಾರೆ.
ಏಯ್, ಕೊರಿತೈತ್ ಕೈ. ಹತ್ರಕ್ಕೆ ಬಂದು ಬರೀಬೇಕು.
ಅವ್ರಿಗೆ ಖುಷಿ ಕೊಟ್ಟಂಥ ಗಳಿಗೆ ಅಂತಲೇ ಹೇಳ್ಬೋದು ಇದು. ನಾನು ನನ್ನ ಕನಸು ತುಂಬಾ ಚೆನ್ನಾಗಿ ಬರೆದಿದ್ದೀರಾ ಯಜಮಾನ್ರೇ.
ಏ, ಅಲ್ಲಿ ಪಕ್ಕದಲ್ಲೇ ಬರೀಬೇಕು ತಾನೆ ನನ್ನ ಅಂತ.
ಮನೆಯಿಂದ ಆಚೆ ಆಗ್ತದೆ.
ನಂತರ ಆಂಟಿ ಮತ್ತು ಗಗನ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಡಿಮಾರ್ಟ್ಗೆ ಹೋಗೋಣ ಅಂತ ಬಂದ್ವಿ. ಸ್ವಲ್ಪ ದೀಪಗಳನ್ನೆಲ್ಲ ತಗೋಬೇಕಾಗಿತ್ತು ಅಂತ ಹೇಳಿ. ಹಾಗೆ DMart opposite ice cream parlour ಕೂಡ ಇದೆ. ಅಲ್ಲಿ ಹೋಗಿ ಗ್ರೇಪ್ ಜ್ಯೂಸ್ನ ಕುಡ್ಕೊಂಡು ರೆಗ್ಯುಲರಾಗಿ ಅಲ್ಲಿ ಹೋದಾಗೆಲ್ಲ ಈ ಜ್ಯೂಸ್ನ ಕುಡ್ಕೊಂಡು ಬರ್ತೀವಿ. ನಾನಂತೂ ತಂದಿದ್ದು ಡಿಮಾರ್ಟಿಂದ. ತುಂಬಾ ಬೇಗನೆ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಅಂತ ಏನು ಹೇಳ್ಕೊಳ್ಳೋ ಅಂಥ ಐಟಮ್ಸ್ ಏನೂ ಇರಲಿಲ್ಲ. ಸೊ ಹಾಗಾಗಿ ಏನು ಲೈಕ್ ಆಗಲಿಲ್ಲ. ಅವಶ್ಯಕತೆ ಇರೋದಷ್ಟೇ ತೊಗೊಂಡು ಬಂದಿದ್ದೀನಿ. ಮೇಯ್ನಾಗಿ ಒಂದು chopingbord ಬೇಕಾಗಿತ್ತು. ಸೊ ಚಾಪಿಂಗ್ ಬೋರ್ಡ್ನು ಕೂಡ ತೊಗೊಂಡು ಬಂದಿದ್ದೀನಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ವುಡ್ ಕ್ವಾಲಿಟಿನೂ ಚೆನ್ನಾಗಿದೆ. ಬಟ್ ಎಷ್ಟು ದಿನ ಬಾಳಿಕೆ ಬರುತ್ತೆ ನೋಡಬೇಕು. ಚೆನ್ನಾಗಿದೆ, ನೋಡೋಣ ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ ಅದ್ರ ಮೇಲೆ ಡಿಸೈಡ್ ಮಾಡೋಣ. ಅದಾದ ನಂತರ ನಾನು ಈ ರೀತಿಯಾಗಿ ಚಟ್ನಿಗೆ ಅಥವಾ ಸಾಸ್ಗೆ ಹಾಕೋದಕ್ಕೆ ಸ್ಮಾಲ್ ಸ್ಮಾಲ್ ಆಗಿರುವಂಥ ಇದನ್ನು ಬೌಲ್ಸ್ನ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಪರ್ ಪೀಸ್ 22 ರುಪೀಸ್ ಅಷ್ಟೇ ನನಗೆ ಇದು ಬಿದ್ದಿದ್ದು. ಚೆನ್ನಾಗಿದೆ ಅನ್ನಿಸ್ತು. ಸೊ ಈ ಎರಡನ್ನು ತೊಗೊಂಡು ಬಂದಿದ್ದೀನಿ, ಸಾಕಾಗತ್ತೆ ಎರಡು ಅಂತ ಹೇಳಿ. ಅದಾದ ನಂತರ ದೀಪಾವಳಿ ಮೇಯ್ನಾಗಿ ಹೋಗಿದ್ದು ಈ ದಿಯಾಸ್ ಅಂದರೆ ದೀಪಗಳನ್ನ ತರಬೇಕು ಅಂತ ಹೇಳಿ. ಸೊ ತುಂಬಾ ಅಫೋರ್ಡಬಲ್ ಆಗಿ ಸಿಕ್ತು ಅಂತಲೇ ಹೇಳ್ಬೋದು. ಈ ದೀಪಗಳು ಜಸ್ಟ್ 50 ರುಪೀಸ್ಗೆ 10 ಪೀಸ್ ಸಿಕ್ಕಿದೆ. ಈಗ ನಾರ್ಮಲ್ ಶಾಪಲ್ಲಿ ನಾವು ಕೇಳೋಕೆ ಹೋದ್ರು 1 ಪೀಸ್ಗೆ 20 ರುಪೀಸ್ ಕೇಳ್ತಾರೆ ಈ ಥರ ಡಿಸೈನ್ಸ್ ಇರೋವಂಥ ದಿಯಾಗಳಿಗೆ. ಸೊ ನನಗೆ 50 ರುಪೀಸ್ಗೆ 10 ಪೀಸ್ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ ಇದಂತೂ, ತುಂಬಾ ಇಷ್ಟ ಆಯಿತು ನನಗೆ. ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಒಂದು ಬ್ರೋಕನ್ ಆಗಿಲ್ಲ, ಎಲ್ಲ ಚೆನ್ನಾಗಿದೆ. 10 ಪೀಸ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಡಿಸೈನರ್ ಕೂಡ ಇದೆ ನೋಡಿ, designerdiyas ಇದೆಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಫೈನಲ್ ಆಗಿ ಮಗ್ಸನ್ನು ತೊಗೊಬಂದಿದ್ದೀನಿ, ಕಾಫಿ ಥರ ಏನಾದರೂ ಕುಡಿಯೋದಕ್ಕೆ ಮಗ್ಸನ್ನು ತೊಗೊಬಂದಿದ್ದೀನಿ. ಸೊ ಇದಂತೂ ತುಂಬಾ ಚೆನ್ನಾಗಿದೆ ಡಿಸೈನ್ ನೋಡಿ. ಅವಶ್ಯಕತೆ ಇರಲಿಲ್ಲ ನಮಗೆ, ಬಟ್ ಈ ಡಿಸೈನ್ ನೋಡಿ ನನಗೆ ತೊಗೋಬೇಕು ಅಂತ ನೋಡಿ ಇಷ್ಟ ಆಯಿತು. 99 ರುಪೀಸ್ ಅಂದರೆ 100 ರುಪೀಸ್ಗೇನೋ 6 ಪೀಸ್ ಅಂತ ಇತ್ತು. ಸೊ ಓಕೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ ಅಷ್ಟೇ. ಅಫೋರ್ಡಬಲಾಗಿ ಸಿಗ್ತಾಯಿತ್ತು, ಬಟ್ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಹಾಗಾಗಿ ಈ ಇದನ್ನು ಕಾಫಿ ಮಗ್ಸ್ನ ತೊಗೊಂಡು ಬಂದಿದ್ದೀನಿ. 6 ಪೀಸ್ ಸಿಕ್ಕಿದೆ 100 ರುಪೀಸ್ಗೆ. 100 ರುಪೀಸ್ಗೆ 6 ಪೀಸ್ ಸಿಕ್ತು. ತುಂಬಾ ಚೆನ್ನಾಗಿರೋಂಥ 6 ಪೀಸ್ coffymugs ಕೂಡ ಸಿಕ್ತು. ಇದಿಷ್ಟೇ ಇವತ್ತು ನಾನು ಶಾಪಿಂಗ್ ಮಾಡಿದ್ದು ಡಿಮಾರ್ಟಲ್ಲಿ. ಹೇಳ್ಕೊಳ್ಳೋ ಅಂಥ ಐಟಮ್ಸ್ ಏನಿರಲಿಲ್ಲ, ಅಥವಾ ನನಗೆ ಬೇಕಾಗಿರೋ ಅಂಥ ಐಟಮ್ಸ್ ಅಷ್ಟೇ ನನಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಅಷ್ಟನ್ನು ಮಾತ್ರ ತೊಗೊಂಡು ಬಂದಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ತುಂಬ ಸಿಂಪಲ್ ಆದ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ದಿನದ ನಂತರ ನಾನು ವ್ಲಾಗ್ ಅಂದರೆ ಲಾಂಗ್ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ವ್ಲಾಗನ್ನು ಹೀಗೆ ಮುಗಿಸ್ತಾ ಇದ್ದೀನಿ. Thank you so much for watching. Next ವ್ಲಾಗಲ್ಲಿ ಸಿಗೋಣ.